Hi guys, welcome back to my channel. ಇವತ್ತಿನ recipe ಏನು ಅಂತ ಹೇಳಿದ್ರೆ ಮಸಾಲ ಚಾಯ್ ಮನೇಲಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಏನೂ ಇಲ್ಲ, ಸಿಂಪಲ್ ಇಂಗ್ರೀಡಿಯೆಂಟ್ಸು, ಮನೇಲೇ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು ಮಸಾಲ ಚಾಯ್ನ. ಹೊರಗಡೆ ಎಲ್ಲ ಮಸಾಲ ಚಾಯ್ ಅಂದರೆ ಮಿನಿಮಮ್ ಅಂದರೂ ಕಾಸ್ಟ್ ಬಂದು 20 ಇಲ್ಲ 25 ರುಪೀಸ್ ಇರುತ್ತೆ. ನೀವು ಅದೇ ದುಡ್ಡಿಗೆ 1/4 ಲೀಟರಷ್ಟು ಹಾಲು ಸಿಗುತ್ತೆ, ಮನೆ ಮಂದಿ ಎಲ್ಲ ಮಾಡ್ಕೊಂಡು ಕುಡಿಬೋದು. ಆ ಥರ ಸಕ್ಕದಾಗಿರುತ್ತೆ ನಾನು ಹೇಳ್ಕೊಡೋ ಚಾಯ್. ಅದರಲ್ಲಿ ಸ್ಟೆಪ್ಸ್ ಇದೆ, ಆ ಥರ ಸ್ಟೆಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ಆಲ್ಮೋಸ್ಟ್ ಚೆನ್ನಾಗಿರುತ್ತೆ. ಮತ್ತು ತುಂಬ ಜನಕ್ಕೆ ಯಾವ ಥರ ಮಸಾಲ ಚಾಯ್ ಮನೇಲಿ ಮಾಡೋದಂತ ಗೊತ್ತಿರೋದಿಲ್ಲ. ಚಾಯ್ ಮಾಡೋಕ್ಕೆ ಅಂತ ಮೀನ್ಸ್ ಟೀ ಮಾಡೋಕ್ಕೆ ಅಂತ ಹೋಗಿರ್ತಾರೆ, ಅದು ಸಾಂಬಾರು ಆಗಿಬಿಟ್ಟಿರುತ್ತೆ. ಸೊ ಅದರಿಂದ ಇದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಾನು ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ಕೊಟ್ಟಿದ್ದೀನಿ. ಸೊ ತಡ ಮಾಡದೆ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇದು ನಾನು ಎರಡು ಟಿಪ್ಸ್ನ ನಿಮ್ಗೆ ಹೇಳಲೇಬೇಕು. ನಾವು ಸಮ್ಮರಲ್ಲಿದ್ದಾಗ ನಮ್ಮ ಬಾಡಿನ ನಾವು ಕೂಲಾಗಿ ಇಟ್ಕೋಬೇಕು, ಮತ್ತು ಹಾಗೇನೆ ವಿಂಟರ್ ಅಂತ ಬಂದಾಗ ನಮ್ಮ ಬಾಡಿನ ಹೀಟಲ್ಲಿ ಇಟ್ಕೋಬೇಕು. ಮೀನ್ಸ್ ಸಮ್ಮರ್ ಅಂತ ಬಂದಾಗ ಕೂಲಲ್ಲಿ ಇಟ್ಕೊಂಡಾಗ ನಾವೇನು ಮಾಡಬೇಕು, ಪೌಡರಲ್ಲಿ ಸ್ವಲ್ಪ ಎಕ್ಸ್ಚೇಂಜ್ ಮಾಡೋದಿರುತ್ತೆ. ಅಂದರೆ ಸ್ವಲ್ಪ ಶುಂಠಿನ ನಾವು ಕಡಿಮೆ ಹಾಕ್ಕೊಳ್ಬೇಕು, ಮತ್ತು ಸೋಂಪು ಕಾಳು ಏನಿರುತ್ತೆ ನೋಡಿ ಅದನ್ನು ಹೆಚ್ಚಾಗಿ ಹಾಕೋಬೇಕು. ಅದೇನೇ ನಾವು ವಿಂಟರ್ ಟೈಮಲ್ಲಿ ಏನು ಮಾಡಬೇಕಂತ ಹೇಳಿದ್ರೆ ಶುಂಠಿನ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಸ್ವಲ್ಪ ಓಮ್ ಕಾಳನ್ನ ನಾವು ಕಡಿಮೆ ಹಾಕ್ಕೊಳ್ಬೇಕಾಗುತ್ತೆ. ಸೋಂಪು ಕಾಳು, ಸಾರಿ ಓಮ್ ಕಾಳು ಅಂದ್ಬಿಟ್ಟೆ, ಸೋಂಪು ಕಾಳನ್ನ ನಾವು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕಾಗುತ್ತೆ. ಎಲ್ಲನೂ ನಾನು ಡೀಟೇಲ್ ಆಗಿ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ತಡ ಮಾಡದೆ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ಹೋಗಿ ನೋಡ್ಕೊಂಡು ಬರೋಣ.
ಈಗ ಇಲ್ಲಿ ನಾನು ಪೌಡರ್ ಮಾಡೋದಕ್ಕೆ ಏನೇನು ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ 2 ಟೀ ಸ್ಪೂನಷ್ಟು ಸೋಂಕಾಳನ್ನ ತೊಗೊಂಡಿದ್ದೀನಿ, ಮತ್ತು ಒಂದು ಜಾಕಾಯಿನ ತೊಗೊಂಡಿದ್ದೀನಿ. ಜಾಕಾಯಿ ಪೂರ ಹಾಕೊಳ್ಳಲ್ಲ, ಸ್ವಲ್ಪ ಮಾತ್ರ ಹಾಕೊಳ್ಳೋದು. ಮತ್ತು ಸ್ವಲ್ಪ ಲವಂಗ ತೊಗೊಂಡಿದ್ದೀನಿ, ಆಮೇಲೆ ಚಕ್ಕೆ ತೊಗೊಂಡಿದ್ದೀನಿ, ಆಮೇಲಿಂದ ಮೆಣಸು ತೊಗೊಂಡಿದ್ದೀನಿ. ಸ್ವಲ್ಪ ಹಾಕೊಳ್ಳಿ ಮೆಣಸು, ಇಲ್ಲ ಅಂದರೆ ಜಾಸ್ತಿ ಖಾರ ಹೊಡೆದು ಬಿಡುತ್ತೆ. ಆಮೇಲಿಂದ ಇಲ್ಲಿ ನಾನು 3ರಿಂದ 4 ಏಲಕ್ಕಿ ತೊಗೊಂಡಿದ್ದೀನಿ ಫ್ರೇಗ್ರೆನ್ಸ್ಗೋಸ್ಕರ. ಆಮೇಲಿಂದ ಇಲ್ಲಿ ನಾನು ಶುಂಠಿ ತೊಗೊಂಡಿದ್ದೀನಿ. ಇದು ನಾನು ಹಸಿ ಶುಂಠಿನೇ ಹಾಕ್ಕೊಳ್ತಾ ಇರೋದು. ನಿಮ್ಮ ಹತ್ರ ಡ್ರೈ ಶುಂಠಿ ಏನಾದರೂ ಅಂದರೆ ಒಣಗಿರೋ ಶುಂಠಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ನೀವು ಹಾಕ್ಕೊಳ್ಬೋದು, ಇಲ್ಲ ಹಸಿ ಶುಂಠಿನ ಬಿಸಿ ಮಾಡಿ ಹಾಕ್ಕೊಳ್ಬೋದು. ಅದನ್ನು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಇಲ್ಲಿ ನಾನು 2ರಿಂದ 3 ದಳದಷ್ಟು ತುಳಸಿನ ತೊಗೊಂಡಿದ್ದೀನಿ. ತುಳಸಿ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಈ ಮುಖಾಂತರನಾದರೂ ತುಳಸಿ ನಮ್ಮ ದೇಹಕ್ಕೆ ಸೇರುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ, ಇನ್ನೇನೂ ಇಲ್ಲ. ಈಗ ಇದೆಲ್ಲನೂ ನಾವು ಪೌಡರ್ ಮಾಡ್ಕೊಳ್ಬೇಕು. ಪೌಡರ್ ಮಾಡ್ಕೊಳ್ಳೋದ್ಕಿಂತ ಮುಂಚೆ ತುಳಸಿಲಿ ಮತ್ತು ಶುಂಠಿಲಿ ಸ್ವಲ್ಪ ನೀರಂಶ ಇರುತ್ತೆ. ಸೊ ನಾವು ಪೌಡರ್ ಮಾಡ್ಕೋಬೇಕಾದ್ರೆ ಅದು ಕರೆಕ್ಟಾಗಿ ಪೌಡರ್ ರೀತಿ ಬರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ನಾನು ಅಂದರೆ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಬೆಚ್ಚಗೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅದು ನಾವು ಕೈಯಲ್ಲಿ ಇಟ್ಕೊಂಡು ಈ ಥರ ಪ್ರೆಸ್ ಮಾಡಿದ್ರೆ ಫುಲ್ಲು ಪುಡಿ ಪುಡಿ ಆಗಬೇಕು. ಅಲ್ಲಿವರೆಗೂ ನಾವು ನೀಟಾಗಿ ಅದನ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚಂದ ಹುರ್ಕೊಳ್ಬೇಕು. ಆಮೇಲಿಂದ ಅದೆಲ್ಲ ಆದಮೇಲೆ ನೆಕ್ಸ್ಟು ಶುಂಠಿ ಹಾಕೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ನಿಮಗೆ ಶುಂಠಿ ನೀವು ಡ್ರೈ ಶುಂಠಿ ಹಾಕೊಳ್ತಾ ಇದ್ರೆ, ಅಂದರೆ ಬಿಸಿಲಲ್ಲಿ ಒಣಗಿಸಿರೋ ಶುಂಠಿ ಹಾಕೊಳ್ತಾ ಇದ್ರೆ ಈ ಥರ ಬಿಸಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾರ ಹತ್ರ ಟೈಮ್ ಇರಲ್ಲ ನೋಡಿ ಅಂಥವ್ರು ಈ ಹಸಿ ಶುಂಠಿ ಹಾಕೊಂಡಾಗ ಈ ಥರ ಜಸ್ಟ್ ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಇಲ್ಲಿ ನಾನು ಒಂದು ಪೂರಾ ಜಾಕಾಯಿನ ತಗೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಆಗಲೇ ಹೇಳ್ದಂಗೆ ಫುಲ್ಲು ನಾನು ಜಾಕಾಯಿನ ಹಾಕೊಳ್ತಾ ಇಲ್ಲ, ಸ್ವಲ್ಪ ಮಾತ್ರ ಹಾಕೊಳ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಜಾಕಾಯಿ ಇಲ್ಲ ಅಂತ ಹೇಳಿದ್ರೆ ನೀವು ಸ್ಕಿಪ್ ಮಾಡ್ಬೋದು. ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಹಾಕೊಳ್ಳಿ. ಇದು ಆರೋಗ್ಯ ದೃಷ್ಟಿಯಲ್ಲಿ ತುಂಬಾ ಒಳ್ಳೆಯದು. ಇದು ಡೈಜೆಷನ್ಗೆ, ಅಂದರೆ ತಿಂದಿರೋದೆಲ್ಲ ಆರಾಧನೆ ಆಗಲಿಕ್ಕೆ ಮತ್ತು ನಿದ್ದೆ ಬರಲಿಕ್ಕೆ ಅಂತ ಯೂಸ್ ಮಾಡ್ತಾರೆ. ತುಂಬಾ ಒಳ್ಳೆಯದು, ಯೂಸ್ ಮಾಡಿ ಅಂತಲೇ ಹೇಳ್ತೀನಿ. ಆಮೇಲಿಂದ ಈಗ ನಾನು ಸ್ವಲ್ಪ ಅದನ್ನ ಹುರ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಇನ್ನು ಮಿಕ್ಕಿದ ಏನೇನಿತ್ತು ನೋಡಿ, ಸೋಂಕಾಳು, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು ಎಲ್ಲನೂ ಹಾಕ್ಕೊಂಡು ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಉರಿಬೇಕಾದ್ರೆ ಸ್ಟವ್ವು ಲೋ ವಾಲ್ಯೂಮಲ್ಲಿರಲಿ, ಮೀಡಿಯಮಲ್ಲಿಟ್ಟರೆ ಬೇಗ ಸೀದೋಗ್ಬಿಡುತ್ತೆ. ಅದರಿಂದ ಆಮೇಲೆ ನೀವು ಕೇಳ್ಬೋದು, ಇದನ್ನ ಹುರ್ಕೊಂಡೇ ಹಾಕ್ಕೊಳ್ಬೇಕಾ, ಅಂದರೆ ಬೆಚ್ಚಗೆ ಮಾಡ್ಕೊಂಡೇ ಹಾಕ್ಕೊಳ್ಬೇಕಾ, ಇಲ್ಲ ಹಾಗೇನೋ ಪೌಡ್ರ್ ಮಾಡ್ಬೋದಾ ಅಂತ. ನೀವು ಹಾಗೇನೂ ಕೂಡ ಪೌಡ್ರ್ ಮಾಡ್ಬೋದು. ಅಂದರೆ ತುಂಬ ದಿನ ಇಟ್ಕೊಳ್ಳೋರು, ಮೀನ್ಸ್ ಅಂದರೆ ಒಂದು 30 ಡೇಸ್ 15 ಡೇಸ್ ಆ ಥರ ಇಟ್ಕೊಳ್ಳೋರು ಈ ಥರ ಬೆಚ್ಚಗೆ ಮಾಡ್ಕೊಂಡೇ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ ಅದು, ಅದಕ್ಕೋಸ್ಕರ ಹೇಳ್ತಾ ಇರೋದು. ಈಗ ಅದೆಲ್ಲ ತಣ್ಣಗಾದ್ಮೇಲೆ ತಗೊಂಡು ನಾನು ಅದನ್ನ ಮಿಕ್ಸಿ ಜಾರ್ ಒಳಗಡೆ ಹಾಕೊಳ್ತಾ ಇದ್ದೀನಿ. ಸಾರಿ, ಇನ್ನೊಂದೇನಂತ ಹೇಳಿದ್ರೆ ನಾನು ಆಗ್ಲೇ ಅದನ್ನೆಲ್ಲ ಬೆಚ್ಚಗೆ ಮಾಡ್ಕೋಬೇಕಾದ್ರೆ ನಾನು ಶುಂಠಿನೂ ಹಾಕೊಂಡು ಹುರ್ಕೊಳ್ತಾ ಇದ್ದೆ. ಇನ್ ಕೇಸ್ ಅದು ಡ್ರೈ ಶುಂಠಿ ಆಗಿದ್ರೆ ನೀವು ಯಾವಾಗ ಪೌಡರ್ ಮಾಡ್ಕೊತಿರ್ತೀರ ನೋಡಿ, ಆ ಟೈಮಲ್ಲಿ ಹಾಕೊಂಡ್ರೆ ಸಾಕು, ಅದನ್ನು ಉರಿಯೋ ಚಾನ್ಸಸ್ ಏನೂ ಇರೋದಿಲ್ಲ. ಮತ್ತೆ ಇದು ಪೂರ್ತಿ ಪುಡಿ ಆಗಬೇಕು ಅಂತಲೇ ಏನಿಲ್ಲ, ಸ್ವಲ್ಪ ತರಿ ತರಿಯಾಗಿ ಆದ್ರೂ ಓಕೆ. ಯಾಕಂದರೆ ಟೀ ಮಾಡಬೇಕಾದ್ರೆ ನಾವು ಸೋಸ್ಕೊಳ್ಳೋ ಕಾರಣದಿಂದ. ಈಗ ನೋಡಿ, ಮಸಾಲಾ ಟೀ ಪೌಡರ್ ರೆಡಿ ಆಗಿದೆ. ಈಗ ಇದನ್ನ ಯೂಸ್ ಮಾಡಿಕೊಂಡು ಮಸಾಲಾ ಚಾಯ್ನ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಈಗ ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಲೋಟದಷ್ಟು ನಾನು ಹಾಲನ್ನ ಹಾಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಟೀ ಪೌಡರ್ನ ಹಾಕೊಳ್ತಾ ಇದ್ದೀನಿ ಈಗ. ಹಾಗೆಯೇ ಟೀ ಪೌಡರಲ್ಲಿ ಎರಡು ರೀತಿ ಬರುತ್ತೆ, ಒಂದು ಫುಲ್ಲು ನುಣ್ಣಗೆ ಪುಡಿಯಾಗಿರುತ್ತೆ, ಇನ್ನೊಂದು ಹಾಗೆಯೇ ಎಲೆ ಎಲೆ ಥರ ಇರುತ್ತೆ. ನಮ್ಮ ಮನೇಲಿ ಯಾವಾಗಲೂ ಯೂಸ್ ಮಾಡಬೇಕಾದ್ರೆ ಎರಡೂ ನಾವು ಮಿಕ್ಸ್ ಮಾಡೇ ಯೂಸ್ ಮಾಡೋದು, ಸಪ್ರೇಟಾಗಿ ಯೂಸ್ ಮಾಡೋದಿಲ್ಲ. ಒಬ್ಬೊಬ್ರು ಮನೇಲಿ ಅದು ಸಪ್ರೇಟಾಗಿ ಯೂಸ್ ಮಾಡ್ತಾರೆ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೀವು ಅದನ್ನು ಹಾಕ್ಕೊಳ್ಬೋದು. ಆಮೇಲಿಂದ ಇನ್ನೂ ಒಂಥರ ಟೀ ಮಾಡ್ತಾರೆ, ಯಾವ ರೀತಿ ಅಂತ ಹೇಳಿದ್ರೆ ಫಸ್ಟು ನೀರು ಹಾಕ್ಬಿಟ್ಟು ಆಮೇಲೆ ಟೀ ಸೊಪ್ಪು ಹಾಕ್ಬಿಟ್ಟು ಚಂದ ಕಾಯಿಸ್ಕೊಳ್ತಾರೆ, ಆಮೇಲಿಂದ ಹಾಲು ಹಾಕ್ತಾರೆ. ಆ ಥರ ಕೂಡ ನೀವು ಮಾಡ್ಕೊಳ್ಬೋದು ಮನೇಲಿ. ಬಟ್ ಆದರೆ ಒಂದು ನೆನ್ಪಿಟ್ಕೊಳ್ಳಿ, ನಾವು ಮಸಾಲ ಪೌಡರ್ ಏನು ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಟೀ ಇನ್ನೊಂದು 2 ನಿಮಿಷ ಸೋಸ್ಬೇಕು ಅನ್ನೋ ಟೈಮಲ್ಲಿ ನೀವು ಅದನ್ನ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮುಂಚೆನೇ ನೀವು ಹಾಕ್ಲಿಕ್ಕೆ ಹೋಗಬೇಡಿ, ಚೆನ್ನಾಗಿರೋದಿಲ್ಲ ಟೇಸ್ಟುವೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಮತ್ತು ಹಾಲೊಂದು ಕಲರ್ ಚೇಂಜ್ ಆಗ್ತಾ ಇದೆ. ಆ ಚೇಂಜ್ ಆಗಬೇಕಾದ್ರೇ ನೀವು ಸಕ್ಕರೆನ ಹಾಕ್ಕೊಳ್ಬೇಕು. ನಾನು ಆಗಲೇ ವಿಡಿಯೋದಲ್ಲಿ ಹಾಕೊಂಡಾಯಿತು. ಈಗ ನಾನು ಇನ್ನೊಂದೇನು 2 ನಿಮಿಷ ಟೀನ ಕೆಳಗಡೆ ಇಳಿಸ್ಕೊಳ್ಬೇಕು. ಆ ಟೈಮಲ್ಲಿ ನಾನಿಲ್ಲಿ ಮಸಾಲ ಪೌಡರ್ನ ಆ್ಯಡ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ನಾನು ಮಸಾಲ ಪುಡಿನ ನಾನು 1/4 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ 2ರಿಂದ 3 ಚಿಟಿಕೆ ಅಷ್ಟು ನಾನು ಹಾಕ್ಕೊಳ್ತಾ ಇರೋದು. ನೀವು ಟೀ ಜಾಸ್ತಿ ಮಾಡ್ಕೊಳ್ಳೋರಾದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಲೋಟ ಹಾಲ್ಗೆ 2ರಿಂದ 3 ಚಿಟಿಕೆ ಅಷ್ಟು ಮಾತ್ರ ನಾನಿಲ್ಲಿ ಮಸಾಲ ಪೌಡರ್ನ ನಾನು ಹಾಕ್ಕೊಳ್ತಾ ಇರೋದು. ಯಾಕಂತ ಹೇಳಿದರೆ ಇಲ್ಲಿ ನಾವು ಮಸಾಲ ಚಾಯ್ ಮಾಡ್ತಾ ಇರೋದು, ಸಾಂಬಾರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ಚಳಿಗಾಲಕ್ಕಂತೂ ಸೂಪರಾಗಿ ಮಸಾಲ ಚಾಯ್ ನಮ್ಮ ಮನೇಲಿ ರೆಡಿ ಆಗಿದೆ. ನಿಮ್ಮ ಮನೇಲೂ ನೀವು ಇದೇ ಥರ ಮಾಡ್ಕೊಂಡು ಕುಡಿ ಅಂತ ಹೇಳ್ತಾ ಇದ್ದೀನಿ.
ಅಮ್ಮ, ಟೀ ರೆಡಿ, ತಗೊಳ್ಳಿ.
ಟೀ ಇಲ್ಲದೆ ಕಾಫಿ ತೆಗಿದ್ದೀನ?
ಹೆಂಗೈತೆ?
ಏನು ಡಿಫ್ರೆಂಟ್ ಆಗಿದೆಯಲ್ಲ,
ಮಸಾಲ ಟೀ ಚೆನ್ನಾಯ್ತಾ?
ಸೂಪರ್.
ಈಗ ಚಳಿ ಚಳಿ ಅಲ್ವಾ, ಸೊ ಕೆಲ್ಸದಿಂದ ಬಂದಿರ್ತೀರಲ್ಲ ಅಂತ ಅಂದ್ಬಿಟ್ಟು.
ತಗೊಳ್ಳೆ ಚಿಂಟು, ನೀನೊಂದು ಬೈ ಮಾಡು. ಬಾ ಬಾ ಬಾ.
ಹೆಂಗೈತೆ?
ಕೊಡು ನನಗೊಂದು ಸ್ವಲ್ಪ.
ಚೆನ್ನಾಗಿದೆ
ಚಳಿಗಾಲಕ್ಕೆ ಈ ವೆದರ್ಗೆ ಸಖತ್ತಾಗಿದೆ
ಅಲ್ವಾ?
ನನಗೆ ನಾಳೆ ಕಾಫಿ ಮಾಡಿಕೊಡಿ.
ಓಕೆ.
ನೀವು ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಸೂಪರಾಗಿದೆ ಮಾತ್ರ. ಕಮೆಂಟ್ ಮಾಡಿ.
ಯಾರ್ಯಾರಿಗೆಲ್ಲ ಟೀ ಕಾಫಿ ಬಿಟ್ಟು ಇರೋದಕ್ಕೆ ಆಗೋದಿಲ್ಲ, ಈಗ ಒಬ್ಬೊಬ್ರಿಗೆ ಮೂಡ್ ಆಫ್ ಆಗಿರುತ್ತೆ, ಅವ್ರಿಗೆ ಟೀ ಆಗಲಿ ಕಾಫಿ ಆಗಲಿ ಕುಡಿದ್ರೆ ಮೂಡ್ ಫ್ರೆಶ್ ಆಗುತ್ತೆ ಅಂಥವ್ರು ಈ ಥರ ಮಸಾಲ ಟೀನ ಮಾಡ್ಕೊಂಡು ಕುಡಿದ್ರೆ ಇನ್ನೂ ರಿಫ್ರೆಶಿಂಗ್ ಅನಿಸುತ್ತೆ ನಿಮಗೆ. ಸೊ ಆ ಪೌಡರ್ನ ನೀವು ಒನ್ ಟೈಮ್ ಮಾಡಿಟ್ಕೊಂಡ್ರೆ ಸಾಕು, ನೀವು ಯಾವ್ಯಾವಾಗ ಟೀ ಮಾಡ್ಬೋದು ಆವಾಗ ನೀವು ಒಂದು ಸ್ಪೂನು ಇಲ್ಲಾಂದರೆ ಹಾಫ್ ಸ್ಪೂನ್ ಹಾಕ್ಕೊಂಡು ಕುಡಿದ್ರೆ ಸಾಕು, ಮೈಂಡೆಲ್ಲ ರಿಫ್ರೆಶಿಂಗ್ ಅನಿಸುತ್ತೆ. ನನಗಂತೂ ಟೀ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂತ ಹೇಳಿದ್ರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಎಲ್ಲರಿಗೂ ನನ್ನ ವೀಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you so much, lots of love, bye.